ಅಡಕಸ್ವಿ ಕೆಲಸ ಅಂದ್ರೆ ಇದೇ ಇರಬೇಕು. ಸ್ಕೂಟರ್ ಡಿಸ್ಪ್ಲೇಗೆ ಸ್ಕ್ರೀನ್ ಗಾರ್ಡ್ ಹಾಕೊಡುವಂತ ಹೊಸ ಸ್ಕ್ರೀನ್ ಗಾರ್ಡ್ ಕೊಟ್ರೆ ಈ ರೀತಿ ಡಬ್ಬಾ ರೀತಿ ಹಾಕ್ಬಿಟ್ಟು ಒಂದು ಡೈಲಾಗ್ ಹೊಡೆದ ಹಿಂದಿಲಿ, ಮೇ ಅಚ್ಚ ನೈ ದಾಲ ಮೈರಾ ಭಯ್ಯ ಆಯತು ಬಹುತ್ ಅಚ್ಚ ದಾಲ್ದಾತ ಅಂತ. ಹಂಗಂತಂದ್ರೆ ನಾನ್ ಸರಿಯಾಗಿ ನಿನ್ಗೆ ಹಾಕಿಲ್ಲ, ನಮ್ಮ ಅಣ್ಣ ಬಂದ್ರೆ ಇನ್ನೂ ಚೆನ್ನಾಗಿ ಹಾಕ್ತಿದ್ದ ಅಂತ. ಇದ್ರ ಮೇಲೆ ಇನ್ನೇನು ನೀನು ಮತ್ತೆ ನಿಮ್ಮ ಅಣ್ಣ ನನ್ಗೆ ಹಾಕೋದು ಬುಡ್ರಪ್ಪ ಅನ್ನೋ ಕತೆ ಆಯ್ತು ನಂದು. ಈ ತರ ಸ್ಕ್ರೀನ್ ಗಾರ್ಡ್ ಹಾಕ್ಸ್ಕೊಂಬಂದಿರೋದ್ ಏನಾದ್ರು ಮನೇಲಿ ನೋಡ್ಬಿಟ್ರೆ ಒಂದ್ ಸ್ಕ್ರೀನ್ ಗಾರ್ಡ್ನ ನೆಟ್ಟಿಗೆ ಹಾಕ್ಸಕ್ ಬರ್ಲಿಲ್ಲ ನಿನ್ಗೆ, ಏನಕ್ಕೆ ಭೂಮಿ ಮೇಲೆ ಭಾರ ಹೋಗುವ ಅಂತಾರೆ ಮನೇಲಿ. ಸ್ಕ್ರೀನ್ ಗಾರ್ಡ್ ಹಾಕಕ್ಕಿಂತ ಮುಂಚೆ ಇಷ್ಟು ಚೆನ್ನಾಗಿ ಕ್ಲೀನ್ ಮಾಡಿರೋದು ನೋಡ್ಬಿಟ್ಟು ಈ ಅಣ್ಣ ಒಳ್ಳೆ ಕೆಲ್ಸಕಾರ ಅಂತ ಅನ್ಕಂಡೆ. ಹಾಕದ್ಮೇಲೆ ಗೊತ್ತಾಯ್ತು ಅಣ್ಣನ ಟ್ಯಾಲೆಂಟ್ ಏನು ಅಂತ. ಈ ತರದ ಒಂದ್ ಸಣ್ಣ ವಿಷಯನೂ ಎಡವಟ್ ಮಾಡ್ಕೋತೀನಲ್ಲ ಗುರು, ನಮ್ಮ ಹಣೆ ಬರಕ್ಕೆ ಏನ್ ಹೇಳೋದೇಳಿ, ಅಂತಿಂತ ಹಣೆ ಬರಲ್ಲ ನಮ್ದು. ಒಂದ್ ಗಾದೆ ಮಾತೈತಲ್ಲ, ದುಶ್ಮನ್ ಕಹಾ ಅಂದ್ರೆ ಬಗಲ್ ಮಹೆ ಅಂತ. ಸೊ ಖಂಡಿತ ನನ್ನ ಪಕ್ಕದಲ್ಲಂತೂ ಇಲ್ಲ, ನನ್ನ ಹಣೆ ಮೇಲೆ ಕೂತೈತೆ ದುಶ್ಮನ್ನು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. ಈ ತರ ಸಣ್ಣ ಸಣ್ಣ ವಿಷಯಕ್ಕೂ ಎಡವಟ್ ಮಾಡ್ಕೊಳ್ಳೋ ನಿಮ್ಮ ಫ್ರೆಂಡ್ಸ್ಗಳನ್ನ ಟ್ಯಾಗ್ ಮಾಡಿ ಮಿಸ್ ಮಾಡಿದೆ. ಸದ್ಯಕ್ಕೆ ಇವಾಗ ನಾನು ಚಾರ್ಲಿ ನೋಡ್ತಾ ಇರಾ, ನಾನು ಚಾರ್ಲಿದು ಸ್ಕ್ರೀನ್ ಗಾರ್ಡು ಎಕ್ಕುಟ್ಟೋಗ್ಬಿಟ್ಟೈತೆ, ಅಂದರೆ ಎಲ್ಲ ಹೊಟ್ಟೋಗ್ಬಿಟ್ಟೈತೆ ಬಿಸಿಲಲ್ಲಿ ನಿಲ್ಸಿ ನಿಲ್ಸಿ. ಸೊ ಅದನ್ನು ಚೇಂಜ್ ಮಾಡಿಸ್ಬೇಕು. ಅದಕ್ಕೇ ಆನ್ಲೈನಲ್ಲಿ ಆರ್ಡರ್ ಮಾಡಿಬಿಟ್ಟು 250 ರೂಪಾಯಿ ಕೊಟ್ಬಿಟ್ಟು ಈ ಸ್ಕ್ರೀನ್ ಗಾರ್ಡ್ ತಂದಿದ್ದೀನಿ. ಸೊ ನಾನು ಹಾಕ್ತಂದರೆ ಖಂಡಿತ ಇದು ಎಡವಟ್ಟಾಗುತ್ತೆ. ಸೊ ಬನ್ನಿ ಹೋಗ್ಬಿಟ್ಟು ಪ್ರೊಫೆಷನಲ್ ಕೈಲಿ ಪ್ರೊಫೆಷನಲ್ ಆಗಿ ಹಾಕ್ಸವ. ಮೊಬೈಲ್ ಶಾಪಲ್ಲಿ ಕೇಳಿದೆ ಒಂದು 2-3 ಶಾಪಲ್ಲಿ, ಸೊ ಈ ಸ್ಕ್ರೀನ್ ಗಾರ್ಡ್ ಹಾಕೊಡಿ ಅಂತ, ಹಾಕೊಡಲ್ಲ ಅಂತಂದ್ರು. ಅದಕ್ಕೆ ಈ ರೋಡ್ ಸೈಡು ಸ್ಕ್ರೀನ್ ಗಾರ್ಡ್ ಹಾಕೊಡ್ತೀನಿ ಮತ್ತೆ ಕೇಸ್ ಕವರ್ನೆಲ್ಲ ಇಟ್ಕೊಂಡು ಮಾಡ್ತಾ ಇರ್ತಾರೆ ನೋಡಿ. ಸೊ ಅವ್ರ ಹತ್ರ ಬಂದಿದ್ದೀನಿ, ಅವ್ರ ಹತ್ರನಾರ ಕೇಳ್ಬಿಟ್ಟು ಹಾಕ್ಸೋಣ ಅಂತ. ಆಲ್ರೆಡಿ ಇದು ಎರಡನೇವರು, ಮೊದಲನೇವ್ರ ಹತ್ರ ಕೇಳಿದೆ ಅವರು ಹಾಕಲ್ಲ ಅಂತಂದ್ರು. ಸೊ ಇವ್ರ ಹತ್ರ ಬಂದಿದ್ದೀನಿ, ನೋಡವ ಎಲ್ಲ ರೀತಿಯ ಟೆಂಪರ್ ಗ್ಲಾಸ್ ಹಾಕ್ತಾರಂತೆ. ಸೊ ನನ್ನ ಗಾಡಿಗೂ ಒಂದು ಸ್ಕ್ರೀನ್ ಗಾರ್ಡ್ ಹಾಕ್ಕೊಡ್ತಾರಂತ ನೋಡವ. ಹಳೇದು ನೋಡಿದ್ರಲ್ವ ಏನು ಕಂಡೀಷನಲ್ಲಿದೆ ಅಂತ. ಸೊ ಇದನ್ನು ಕಿತ್ತಾಕ್ಬಿಟ್ಟು ಹೊಸದಾಕ್ಬೇಕು. ನಿಮಗೆ ಗೊತ್ತು ನಾನು ವೀಡಿಯೋ ಮಾಡಬೇಕಾದ್ರೆ ಸ್ಕ್ರೀನು ನೀಟಾಗಿ ಕಾಣಿಸ್ಬೇಕು, ಇದೊಂಥರ ಗಲ್ಗಲೀಜಾಗಿ ಕಾಣಿಸ್ತಾ ಇದೆಲ್ಲ. ಸೊ ಹಾಗಾಗಿ ಅವಾಗವಾಗ ಹಾಕ್ಸ್ತಾನೆ ಇರ್ತೀನಿ. ಇದು ಆಲ್ರೆಡಿ ಮೂರನೇದೇನೋ ಹಾಕ್ಸ್ತಾ ಇರೋದು ನಾನು. ಸೊ ಬನ್ನಿ ಚೈನ್ ಮಾಡಿಸ್ಬಿಡವ. ಕೇಳಿದ ತಕ್ಷಣ ಚೈನ್ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ನೋಡಿ ರಿಮೂವ್ ಮಾಡ್ತಾ ಇರೋ ಹಳೇದನ್ನ. ಸೊ ಹೊಸದು ಹಾಕ್ಬೇಕು, ಹಾಕೋಕ್ಕಿಂತ ಮುಂಚೆ ಕ್ಲೀನ್ ಮಾಡ್ಕೋಬೇಕು. ಓಲಾ ಸ್ಕೂಟರು, ಏಥರ್ ಸ್ಕೂಟರು, ಇಲ್ಲಾಂದ್ರೆ ಈ ಥರ ದೊಡ್ಡ ದೊಡ್ಡ ಡಿಸ್ಪ್ಲೇ ಇರೋ ಸ್ಕೂಟರ್ ಏನಾದ್ರು ನಿಮ್ಮ ಹತ್ರ ಇತ್ತು ಅಂದರೆ 100% ಈ ಥರದ್ದೊಂದು ಸ್ಕ್ರೀನ್ ಪ್ರೊಟೆಕ್ಟು ಹಾಕ್ಲೇಬೇಕು. ಇಲ್ಲ ಅಂತಂದರೆ ಗಾಡಿ ಗಿಡಿ ಓಡಿಸ್ಬೇಕಾದ್ರೆ ಈ ಕಲ್ಲುಗಳೆಲ್ಲ ಆರ್ ಬರುತ್ತೆ ನೋಡಿ, ನಮ್ಮ ಹೆಲ್ಮೆಟ್ಗೆ ಗಾಡಿಗೆಲ್ಲ ಹೊಡೆಯುತ್ತಲ್ಲ, ಅದೇನಾರು ಬಂದು ಈ ಡಿಸ್ಪ್ಲೇಗೆ ಏನಾರು ಹೊಡೀತು ಅಂದರೆ ಡ್ಯಾಮೇಜ್ ಆಗೋದಂತೂ ಗ್ಯಾರಂಟಿ. ಫಿಸಿಕಲ್ ಡ್ಯಾಮೇಜ್ ನಿಮಗೆ ಗೊತ್ತಿರೋ ಹಂಗೆ ವಾರಂಟಿ ಕ್ಲೇಮ್ ಆಗಲ್ಲ. ಸೊ ಅದು ಇನ್ಶೂರೆನ್ಸು ಇಲ್ಲ ಅಂತಂದ್ರೆ ಚಾರ್ಜಸ್ ಎಲ್ಲ ಹೋಯ್ತು ಅಂದರೆ ಭಯಂಕರ ಕಾಸ್ಟ್ ಆಗುತ್ತೆ. ಅದ್ರ ಬದಲು 250 ರೂಪಾಯಿ 300 ರೂಪಾಯಿಗೆ ಈ ಥರದ್ದು ಯಾವ್ದಾರು ಒಂದು ಪ್ರೊಟೆಕ್ಟರ್ ತೆಗೆದು ಹಾಕೊಬಿಡೋದು ತುಂಬ ಬೆಸ್ಟು. ಸೊ ಅದೇ ಕೆಲಸ ನಾನು ಮಾಡ್ತಾ ಇದ್ದೀನಿ. ನಾನು ಆಲ್ರೆಡಿ ಇದು ಮೂರನೇದು ರಿಪ್ಲೇಸ್ ಮಾಡ್ತಾ ಇರೋದು. ಸೊ ಎಲ್ಲ ಸ್ಕ್ರೀನ್ ಗಾರ್ಡು ಒಂಥರ ಬಿಸಿಲಲ್ಲಿ ನಿಲ್ಲಿಸಿ ನಿಲ್ಲಿಸಿ ಅದೆಲ್ಲ ಒಂಥರ ರಫ್ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಇದು ಚೇಂಜ್ ಮಾಡಿಸ್ತಾ ಇರ್ತೀನಿ. 1.5 ವರ್ಷ ಗಾಡೀಲಿ ತೊಗೊಂಡು ಇದು ಮೂರನೇದು, 6-6 ತಿಂಗಳು ಒಂದೊಂದು ಹಾಕ್ಸೀನಿ ಅಂತ ಅನ್ಕೋಬಿಡಿ. ಸೊ ಅಣ್ಣ ನೀಟಾಗಿ ಕ್ಲೀನ್ ಮಾಡೋರೆ, ಇವಾಗ ಹಾಕೋಕ್ಕೆ ಪ್ಯಾಕೆಟ್ ಹೊಡಿತಾ ಇದ್ದಾರೆ. ಬನ್ನಿ ಹೆಂಗೆ ಹಾಕ್ತಾರೆ ಅಂತ ನೋಡವ. ಹೆಂಗೆ ಕ್ಲೀನ್ ಮಾಡೋರೆ ಅಂದರೆ ಕನ್ನಡಿ ಕನ್ನಡಿ ಕಾಣಿಸೋ ರೀತಿ ಕ್ಲೀನ್ ಮಾಡೋರೆ. ಸೊ ಇನ್ಮೇಲೆ ಸಂಭವ ಮಾಡೋದು ಅಣ್ಣ ಏನೇನು ಸಂಭವ ಮಾಡ್ತಾರೆ ಅಂತ ನೀವೇ ನೋಡ್ತೀರಾ ಬನ್ನಿ. ನಾನೇ ಮನೇಲಿ ಹಾಕೊಳ್ಳವ ಅಂತ ಅನ್ಕಂಡೆ, ಹಾಕೊಂಡೆ ಬಬಲ್ಸ್ ಎಲ್ಲ ಬಂದ್ಬಿಡುತ್ತೆ, ಡಿಸ್ಪ್ಲೇ ಎಲ್ಲ ಕರೆಕ್ಟಾಗಿ ಕಾಣಿಸಲ್ಲ. ಜೊತೆಗೆ ನಾನು ವೀಡಿಯೋ ಎಲ್ಲ ಮಾಡ್ತಾ ಇರ್ತೀನಲ್ವಾ, ಬಬಲ್ಸ್ ಎಲ್ಲ ಇತ್ತು ಅಂದರೆ ಕ್ಲಾರಿಟಿ ಇರಲ್ಲ ಡಿಸ್ಪ್ಲೇಲಿ. ಸೊ ಹಾಗಾಗಿ ಈ ಥರ ಹೊರಗಡೆ ಪ್ರೊಫೆಷನಲ್ ಕೈಲಿ ಹಾಕ್ಸಿದ್ರೆ ಬೆಸ್ಟು ಅಂತ ಹಾಕ್ಸ್ತಾ ಇರೋದು. ಲಾಸ್ಟ್ ಎರಡು ಸಲಿನೂ ಅಷ್ಟೇ ಹೊರಗಡೆನೇ ಹಾಕ್ಸಿರೋದು. ಸೊ ಇವಾಗಲೂ ಹಾಕ್ಸ್ತಾ ಇನ್ನು ನೋಡಿ. ಈ ಸ್ಕ್ರೀನ್ ಗಾರ್ಡು ನಾನು ಅಮೆಜಾನ್ನಲ್ಲಿ ತರಿಸಿದ್ದು. ಒಂದೊಂದ್ಸಲಿ 150 ರೂಪಾಯಿಂದ 250, 300 ರೂಪಾಯಿವರೆಗೂ ಇರುತ್ತೆ. ಸೊ ನಾನು ತರಿಸಿದ್ದು 250 ರೂಪಾಯಿದು. ಬ್ರ್ಯಾಂಡು ಗಿಂಡು ಅಂತ ಏನಿಲ್ಲ. ಸೊ ಅದ್ರಲ್ಲಿ ನೋಡ್ಬಿಟ್ಟು ಇರೋದ್ರಲ್ಲಿ ರೇಟಿಂಗ್ ನೋಡ್ಬಿಟ್ಟು ಒಂದು ಬೆಸ್ಟನ್ನು ಸೆಲೆಕ್ಟ್ ಮಾಡ್ಬಿಟ್ಟು ತೊಗೊಂಡಿರೋದಷ್ಟೇ. ಓಲಾ ಕಂಪ್ನಿಯವರು ಈ ಥರ ಸ್ಕ್ರೀನ್ ಗಾರ್ಡು ಅದೆಲ್ಲ ಏನು ಸೇಲ್ ಮಾಡಲ್ಲ. ಸೊ ಅಕ್ಸೆಸರೀಸ್ ರೀತಿಲಿ ಸೊ ಹೊರಗಡೆಯಿಂದನೇ ಪರ್ಚೇಸ್ ಮಾಡಬೇಕು. ಇನ್ ಕೇಸ್ ಏನಾರು ಅವ್ರು ಸೇಲ್ ಮಾಡ್ತೀನಿ ಈ ಸ್ಕ್ರೀನ್ ಗಾರ್ಡ್ನ ಅಂತಂದ್ರು, ಅವ್ರು ಇವತ್ತು ಅನೌನ್ಸ್ ಮಾಡಿದೆ ಇನ್ನು 2 ವರ್ಷಕ್ಕೆ ನಿಮ್ಮ ಕೈ ಸೇರೋದು. ಸೊ ಅವ್ರ ಹತ್ರ ಎಲ್ಲ ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ನೀವು ಅದನ್ನೇ ಸೆಂಟರ್ ಸ್ಟ್ಯಾಂಡು ಮತ್ತು ಬಡಿ ಸ್ಟೆಪ್ಪಲ್ಲೆಲ್ಲ ನೋಡಿರ್ತೀರಾ ಫುಟ್ ರೆಸ್ಟ್ಗಳಲ್ಲಿ. ಸೊ ಅದೇನೇ ಇನ್ನೂ ಡೆಲಿವರಿ ಕೊಡ್ತಾನೆ ಅವರೇ. ಒಂದು ವರ್ಷ 1.5 ವರ್ಷ ಆಯಿತು. ಸೊ ಸ್ಕ್ರೀನ್ ಗಾರ್ಡ್ ಹೇಳ್ಬಿಟ್ರು ಅಂದರೆ 2-3 ವರ್ಷ ಆದರೂ ಆಶ್ಚರ್ಯ ಇಲ್ಲ. ಸೊ ಹಾಗಾಗಿ ಹೊರಗಡೆ ಏನು ಸಿಗುತ್ತೆ ಅದನ್ನು ಹಾಕ್ಸ್ತಾ ಇದೀನಿ. ಅಣ್ಣ ಏನೋ ಹಾಕ್ತವ್ರೆ, ನೋಡುವ ಹೆಂಗೆ ಕ್ವಾಲಿಟಿ ಬರುತ್ತೆ, ಎಷ್ಟು ನೀಟಾಗಿ ಹಾಕ್ಕೊಡ್ತಾರೆ ಅಂತ.
सही है। थोड़ा बबल्स आ गया।
ಸ್ವಲ್ಪ ಬಬಲ್ಸ್ ಬಂತು ಅಂತ ಹೇಳಿದ್ರು, ನೋಡಿದ್ರೆ ಇಡೀ ಸ್ಕ್ರೀನ್ ತುಂಬ ಬಬಲ್ಸೇ ಬಂದ್ಬಿಡ್ತು. ಸೊ ಇದನ್ನ ನಾನೇ ಮನೇಲೇ ಹಾಕೋಬೋದಿತ್ತು. ಇಲ್ಲಿಗೆಲ್ಲ ತಗೊಬಂದು ಸುಮ್ಮನೆ ಎಡವಟ್ಟು ಮಾಡ್ಕೊಂಡೆ. 2-3 ಮೊಬೈಲ್ ಶಾಪ್ ಸುತ್ತೆ, ಹಂಗೆ ಈ ಥರ ಹೊರಗಡೆ ಇಟ್ಕೊಂಡಿರೋರ್ನ ಇನ್ನೊಬ್ಬರನ್ನ ಕೇಳಿದೆ. ಸೊ ಅವ್ರು ಯಾರೂ ಹಾಕಲ್ಲ ಅಂದರು, ಇವ್ರ ಹತ್ರ ತಗೊಬಂದೆ. ಇವ್ರು ಮೊದಲೇ ಹೇಳ್ಬೇಕಿತ್ತು ಈ ಥರ ಬಬಲ್ಸ್ ಏನಾರು ಬರುತ್ತೆ ಅಂತ, ಅದನ್ನು ಹೇಳಿಲ್ಲ. ಸೊ ಹಣೆ ಬರ ಏನು ಮಾಡೋಕ್ಕಾಗಲ್ಲ ನೋಡಿ, ಎಲ್ಲ ಡಿಸ್ಪ್ಲೇನೇ ಒಂಥರ ಅಸಹ್ಯವಾಗಿ ಕಾಣಿಸ್ತೈತಲ್ವಾ. ಎಲ್ಲ ಹಾಕಾದ್ಮೇಲೆ ಒಂದು ಡೈಲಾಗ್ ಕೊಡಿದ್ರು, ನಮ್ಮಣ್ಣ ಬಂದಿದ್ರೆ ಇನ್ನೂ ನೀಟಾಗಿ ಆಗ್ತಿದ್ದ ಅಂತ. ಸೊ ಈ ಎಡವಟ್ಟೆಲ್ಲ ಮಾಡಾದ್ಮೇಲೆ ಇವಾಗ ಹೇಳೋದು ಏನು ಗುರು ಪ್ರಯೋಜನ, ನಿಮ್ಮಣ್ಣ ಬಂದಾಗಲೇ ನಾನು ಬರ್ತಿದ್ನಲ್ಲ ಅನ್ನೋ ಪರಿಸ್ಥಿತಿ ನಂದಾಯ್ತು. ಸೊ ನೋಡಿ, ಸದ್ಯದಲ್ಲೇ ಇನ್ನೊಂದು ಸ್ಕ್ರೀನ್ ಗಾರ್ಡ್ನ ತಗೋಬೇಕು. ನೀನು ಮೊದಲೇ ಹಿಂಗೆ ಹಾಕ್ತೀನಿ ಅಂತ ಹೇಳ್ಬಿಟ್ಟಿದ್ದಿದ್ರೆ ನಮ್ಮಣ್ಣ ಹುಚ್ಚ ವೆಂಕಟಕ್ಕೆಲ್ಲ ಹಾಕ್ಸ್ಕೊಬಿಡ್ತಿದ್ದೆ ಇದನ್ನ. ಸೊ ಏನು ಮಾಡೋಕ್ಕಾಗಲ್ಲ, ಹಣೆ ಬರ ಇಷ್ಟೇ. ನೋಡೋದಲ್ವಾ, ಇಷ್ಟೇ ಫ್ರೆಂಡ್ಸ್ ವಿಷಯ. ಈ ವಿಡಿಯೋ ಏನಾರ ಇಷ್ಟ ಆಯಿತು ಅಂದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡದೆ ಫಾಲೋ ಮಾಡ್ಕೊಳ್ಳಿ. ನಮಸ್ಕಾರ.